Hello everyone, happy birthday Sihi. Thank you. ಇವಾಗ ಎಲ್ಲರೂ ರೆಡಿಯಾಗಿ ಫೋಟೋ ತಗ್ಸೋಣ ಅಂತ ಹೋಗ್ತಿದೀವಿ ಗೈಸ್. ಇವಳಿಗೆ photoshoot ಮಾಡ್ಸೋಣ ಅಂತ. Hassan ಅಲ್ಲಿ ತುಂಬ ಕಡೆ ಸರ್ಚ್ ಮಾಡಿದೆ. ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಮಾಡಿಸ್ಬೇಕಿತ್ತು. ಸೊ Hassan ಗೆ ಬಂದಿದ್ರಿಂದ Hassan ಅಲ್ಲಿ ಲಿಟಲ್ baby ಫೋಟೋಗ್ರಫಿ ಅಂತ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವಾಗ ಆಲ್ಮೋಸ್ಟ್ 10 o'clock and ಅಲ್ಲಿಂದ ಬಂದು ಊರಿಗೆ ಹೋಗ್ಬೇಕು. ಅಪ್ಪ ಮನೇಲಿ ಪೂಜೆ ಇಡ್ಸಿದ್ದಾರೆ. ಸೊ ಹಾಗಾಗಿ ಬೇಗ ಬೇಗ ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಯಾವನಾರು
ತೋರಿಸ್ತೀನಿ Hassan ಅಲ್ಲಿ ಹೆಂಗೆ ತೆಗಿತಾರೆ, ಚೆನ್ನಾಗಿ ಬರುತ್ತಾ ಫೋಟೋಸ್ ಎಲ್ಲ ಅಂತ ರಿವ್ಯೂ ಹೇಳ್ತೀನಿ. ಸೊ ಬನ್ನಿ ಹೋಗೋಣ.
ನೋಡಿ, ಈಗ ನಾನು ಬ್ರೇಕ್ ಹಿಡ್ದಿಲ್ಲ.
ಫೈನಲಿ ಬಂದಿದ್ದೀವಿ. ಸಿಹಿ ಒಂದು ರೌಂಡ್ ನಿದ್ದೆ ಮಾಡಿ ಎದ್ಲು ಪಾಪ. ಅಲ್ಲೇ ಇದೆ ಲಿಟಲ್ ಒನ್. ಇವ್ರ ಸ್ಟುಡಿಯೋ ಅಡ್ರೆಸ್ ಬಂದು Hassan ಅಲ್ಲಿ ಸಂಪಿಗೆ ರೋಡಲ್ಲಿ ಸಹಾರಾ ಹೆಲ್ತ್ ಕೇರ್ ಇದೆಯಲ್ಲ, ಅದ್ರ ಮೇಲ್ಗಡೆ ಇದೆ, ಫಸ್ಟ್ ಆ್ಯಂಡ್ ಸೆಕೆಂಡ್ ಫ್ಲೋರಲ್ಲಿ. ನಾವು ಬೇಗ ಬಂದ್ವಿ, ಶಾಪೇ ಓಪನ್ ಆಗಿಲ್ಲ ಗೈಸ್. ಹೆಂಗ್ ಕಾಣ್ತಿದ್ದೀನಿ ಕಮೆಂಟ್ ಮಾಡಿ. Say hi.
ಹಾಗೆ ಒಂದು ಸೆಕೆಂಡ್. ಹಾಗೆ ರೀ.
ಆ ಬೇಡ, ಈ ಈ. ಮೊಳಕ ಕೈ ಬೆಂಡ್ ಮಾಡಿ. ಹಾಗೆ ಎತ್ಕೊಳ್ಳಿ ಮೇಡಮ್. ನೀವು ಎತ್ಕೊಳ್ಳಿ, ನೀವು ಎತ್ಕೊಳ್ಳಿ.
ಹಾಯ್, ಮೌತ್ ಕ್ಲೋಸ್, ಲಿಪ್ ಕ್ಲೋಸ್. ಹಾಂ, ಹಾಗೆ ಸ್ಮೈಲ್ ಇರಲಿ.
ನನ್ನ ನೋಡ್ತಾಳ.
ಇಲ್ಲಿ ಚಿನ್ನ.
ಅದಕ್ಕೆ ನಾನು ಹೇಳ್ದೆ.
ಪಳ ಪಳ ಸಿ ಪಳ ಪಳ. ಏ ಏ ಕಳ್ಳಿ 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 ಕಳ್ಳಿ.
ಆಯ್ ಆಯ್. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮೂರು ಜನ ಇಲ್ಲಿ ನೋಡಿ. ಒಂದು ಇಲ್ಲಿ ನೋಡಿ, ಮೂರು ಜನ ಇಲ್ಲಿ ನೋಡಿ.
ಇಲ್ಲಿ ಇಲ್ಲಿ ಸಿ ಇಲ್ಲಿ. Cook cook.
ಹಾಗೆ ರೀ, ಹಾಗೆ ರೀ. ಸರ್, ಇದು ಸರ್, ಶರ್ಟ್ ಒಂಚೂರು ಹೇಳ್ಕೊಳ್ಳಿ ಸರ್.
ಶರ್ಟ್ ಕಳಿ ಪಡ, ಈ ಶರ್ಟ್ ಕಳಿ. ರೆಡಿ, 1 2 3 ಗೋ.
ರೆಡಿ. ಹಾಗೆ ರೀ, ಹಾಗೆ ರೀ. ಇನ್ನೊಂದ್ಸತಿ, ಇನ್ನೊಂದ್ಸತಿ ಓಕೆ.
ಬರ್ತೀನಿ ಕಂದ, ಅಲ್ಲೇ
ಅಲ್ಲೇ ಇರಿ, ಅಲ್ಲೇ ಇರಿ. ಫೋಟೋ ಫೋಟೋ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನೀವಿಬ್ರು ಇಲ್ಲಿ ಬನ್ನಿ, ಇಲ್ಲಿ ಮಾತಾಡಿ. ಹಾಗೆ ಇಲ್ಲಿ. ಹಾಯ್.
ಡ್ಯಾನ್ಸ್ ಮಾಡು.
ಅಯ್ಯೋ, ಖಾಲಿ ಸಿಗತ್ತೆ.
ಹಾ, ಅದು ಬಿಡ, ಅದು ಬಿಡ, ತೆಗಿ ಬಿಡ.
ಅವಳಿಗೆ ಅದು ಸ್ವಲ್ಪ ಇದೆ. ಸ್ಮೈಲ್. ಆಯ್ ಆಯ್.
ರೆಡಿ ರೆಡಿ ಸಿ ಈ
ಆ್ಯಂಡ್ ಇಲ್ಲಿ ನಿಮಗೆ ನ್ಯೂ ಬಾರ್ನಿಂದ ಹಿಡಿದು ಎಲ್ಲ ಥರದ photoshoot ಮಾಡಿಕೊಡ್ತಾರೆ. ಲೈಕ್ ಮೆಟರ್ನಿಟಿ ಆಗಿರ್ಬೋದು, ಆ್ಯಂಡ್ ಯಾವುದೇ baby ಏಜ್ ಇದ್ದರೂ ಕೂಡ ಆ baby ಗೆ ಟಾಡ್ಲರ್ photoshoot ಮಾಡಿಕೊಡ್ತಾರೆ. ಆ್ಯಂಡ್ ಇಂಡೋರ್ ಅಲ್ಲದೆ ಔಟ್ಡೋರ್ photoshoot ಕೂಡ ಇರುತ್ತೆ ನಿಮಗೆ. ಆ್ಯಂಡ್ ಹ್ಯಾಂಡ್ ಕ್ಯಾಸ್ಟಿಂಗ್ ಕೂಡ ಇದೆ ಇಲ್ಲಿ. ತುಂಬಾ ಕೋಆಪರೇಟಿವ್ ಆಗಿದ್ದಾರೆ. ಸೀರಿಯಸ್ ಆಗಿ ಹೇಳ್ಬೇಕಂತಂದರೆ ಆ ಮಕ್ಕಳನ್ನ ಫೋಟೋ ತೆಗೆಯೋದು ತುಂಬಾ ಕಷ್ಟ, ಅದರಲ್ಲೂ ಅವ್ರು ನಗಾಡ್ಸ್ಕೊಂಡು ತುಂಬಾ ಚೆನ್ನಾಗಿ ತೆಗೆದುಕೊಡ್ತಾರೆ. ಆ್ಯಂಡ್ ರಾ ಪಿಕ್ಸನ್ನೇ ಎಡಿಟ್ ಪಿಕ್ಸ್ ಥರ ಇರುತ್ತೆ. ಆ್ಯಂಡ್ ಇವ್ರ ಪ್ರೈಸಸ್ ಬಂದುಬಿಟ್ಟು ನಾನು ನಮ್ಮ baby ಗೆ 2 ಇಯರ್ಸಿಗೆ ಮಾಡಿಸಿದ್ದು. ಸೊ 2 ಇಯರ್ಸಿಗೆ ಒಂದು ಕಾಸ್ಟ್ಯೂಮ್ನ ನೀವು ತೊಗೊಂಡ್ರೆ 2K ಇರುತ್ತೆ, 2000 ರುಪೀಸ್ ಇರುತ್ತೆ. ನಿಮಗೆ ಟೈಮ್ ಸ್ಲಾಟ್ ಏನೂ ಇರೋದಿಲ್ಲ, ಎಷ್ಟೊತ್ತಾದ್ರೂ ತೆಗಿತಾರೆ. ಸೊ ನೀವು ಸಾಕು ಅನ್ನೋವರೆಗೂ. ಸೊ ಒಂದು ಕಾಸ್ಟ್ಯೂಮ್ಗೆ 2000 ಇರುತ್ತೆ ಆ್ಯಂಡ್ ಎರಡು ಕಾಸ್ಟ್ಯೂಮ್ಗೆ 4000 ಸಮಥಿಂಗ್ ಇರುತ್ತೆ. ಸೊ ನಿಮಗೇನಾದರೂ ಡೀಟೇಲ್ಸ್ ಬೇಕಂದರೆ ನನ್ನ ಸ್ಕ್ರೀನ್ ಮೇಲೆ ಅವರ ನಂಬರನ್ನು ಮೆನ್ಷನ್ ಮಾಡಿರ್ತೇನೆ. ಸೊ ನೀವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ರೆ ಎಕ್ಸಾಕ್ಟ್ ಪ್ರೈಸ್ನ ನಿಮಗೆ ಮೆನ್ಷನ್ ಮಾಡ್ತಾರೆ. ನನಗೆ ಬಂತು ಸಖತ್ ತುಂಬಾ ಖುಷಿ ಆಯಿತು. ನಾನು ಹೇಗೆ ಅಂದ್ಕೊಂಡಿದ್ದೆ ಹಾಗೇ ಬಂತು photoshoot. ಸೊ ನಿಮಗೇನಾದರೂ ಬೇಕಿತ್ತಂದರೆ ಕಮೆಂಟ್ ಮಾಡಿ, ಅಥವಾ ನನ್ನ ಸ್ಕ್ರೀನ್ ಮೇಲೆ ನಂಬರ್ ಇದೆಯಲ್ಲ ಅದನ್ನ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಇವಾಗ ಫೋಟೋಗ್ರಫಿ ಎಲ್ಲ ಮುಗೀತು, ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಬೇಗನೆ ಮುಗೀತು. baby ಆ್ಯಕ್ಚುಲಿ ಸಿಹಿ ಆ ಥರ ಏನೂ ಮಾಡಲಿಲ್ಲ, ತುಂಬ ಚೆನ್ನಾಗಿ ಇದ್ಲು, ಅಷ್ಟೇನು ಕ್ರ್ಯಾಂಕಿ ಎಲ್ಲ ಆಗಲಿಲ್ಲ. ಸೊ ನೀವು Hassan ಲ್ಲಿ ಫೋಟೋಗ್ರಫಿ ಮಾಡಿಸ್ಬೇಕಂತಂದರೆ ಲಿಟಲ್ ಒನ್ ಫೋಟೋಗ್ರಫಿನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿ ತೆಗಿತಾರೆ. ಆ್ಯಂಡ್ ರಾ ಪಿಕ್ಸನ್ನೇ ಎಡಿಟೆಡ್ ಪಿಕ್ಸ್ ಥರ ಇದೆ. ಸೊ let's go, ಇವಾಗ ಮನೆಗೆ ಹೋಗೋಣ, ಟೈಮ್ ಆಗಿದೆ.